ಇನ್ನು ಮುಂದೆ ಆರ್ಯನಿಂದ ದೂರ ಇರಬೇಕೆಂದು ನಿರ್ಧರಿಸಿದ್ದ ಆರಾಧ್ಯ ಫೆಬ್ರವರಿ ಹದಿನಾಲ್ಕರಂದು ಬಂದ ಆರ್ಯನ ಸಂದೇಶ ಕಂಡು ಖುಷಿಯಲ್ಲಿ ಕುಣಿದಾಡಿಬಿಟ್ಟಿದ್ದಳು. ಅವಳು ಮಾಡಿದ ನಿರ್ಧಾರ ಹೇಳ ಹೆಸರಿಲ್ಲದಂತೆ ಮನದಿಂದ ಮಾಯವಾಗಿ ಬಿಟ್ಟಿತ್ತು. ಅಂದಿನ ಡೇಟ್ ನೋಡಿದವಳು ಇವತ್ತೇ ಭೇಟಿ ಮಾಡಬೇಕು, ಅದರಲ್ಲೂ ಸರ್ಪ್ರೈಸ್ ಅಂತ ಹೇಳಿದ್ದಾರೆ ಎಂದರೆ ಇವತ್ತು ಖಂಡಿತ ಅವರು ನನಗೆ ಪ್ರಪೋಸ್ ಮಾಡುತ್ತಾರೆ. ಆದರೆ ಯಾರು ಮುಖ್ಯವಾದ ವ್ಯಕ್ತಿಯನ್ನು ಭೇಟಿ ಮಾಡಿಸುತ್ತೇನೆ ಅಂತ ಬೇರೆ ಹಾಕಿದ್ದಾರೆ, ಯಾರಿರಬಹುದು ಎಂದು ಆಲೋಚಿಸುತ್ತಲೇ ತಯಾರಾಗಿ ಆರ್ಯ ಕಳುಹಿಸಿದ್ದ ಅಡ್ರೆಸ್ಗೆ ಹೊರಟಿದ್ದಳು. ಇವಳು ಫಾರ್ಮ್ ಹೌಸ್ ತಲುಪುವುದಕ್ಕೂ ಆರ್ಯ ಹಾಗೂ ಶ್ರೇಯ ಬೈಕ್ನಲ್ಲಿ ಅಲ್ಲಿಂದ ಹೊರಡುವುದಕ್ಕೂ ಸರಿ ಹೋಗಿತ್ತು. ಮೊದಲೇ ಟೆನ್ಷನ್ನಲ್ಲಿದ್ದ ಆರ್ಯ ಅವಳನ್ನು ಗಮನಿಸದಿದ್ದರೂ ಶ್ರೇಯ ಅವನನ್ನು ತಬ್ಬಿಕೊಂಡು ಕುಳಿತಿದ್ದನ್ನು ಆರಾಧ್ಯ ಗಮನಿಸಿದಳು. ತನ್ನನ್ನು ಇಲ್ಲಿಗೆ ಬರಲು ತಿಳಿಸಿ ಈಗ ಅವಳೊಂದಿಗೆ ಅಷ್ಟು ಸಲುಗೆಯಿಂದ ಹೋಗುತ್ತಿರುವ ಆರ್ಯನನ್ನು ಕಂಡು ಒಡಲೊಳಗೆ ಸಂಕಟ ಶುರುವಾಗಿತ್ತು ಆರಾಧ್ಯಗೆ. ಅದರೊಟ್ಟಿಗೆ ಅದೇ ಸಮಯಕ್ಕೆ ಅವಳ ಫೋನ್ಗೆ ಬಂದ ವಿಡಿಯೋವೊಂದು ಅವಳ ಮನಸ್ಸನ್ನು ಒಡೆದು ಛಿದ್ರ ಮಾಡಿತ್ತು. ಏಕೆಂದರೆ ಅದರಲ್ಲಿ ಇದ್ದಿದ್ದು ಆರ್ಯ ಶ್ರೇಯಾಗೆ ಪ್ರಪೋಸ್ ಮಾಡಿ ರಿಂಗ್ ಹಾಕಿದ ವಿಡಿಯೋ ಆಗಿತ್ತು. ಅದನ್ನು ನೋಡುತ್ತಾ ಅಲ್ಲೇ ಕುಸಿದು ಕುಳಿತವಳು ಬಿಕ್ಕಿ ಬಿಕ್ಕಿ ಅತ್ತರೆ ಅವಳ ನೋವಿಗೆ ಆಕಾಶ ಕೂಡ ಮಳೆಯ ರೂಪದಲ್ಲಿ ಕಣ್ಣೀರು ಸುರಿಸಿತ್ತು. ಅದೆಷ್ಟೋ ಸಮಯ ಮಳೆಯಲ್ಲೇ ನೆನೆಯುತ್ತಾ ಅತ್ತವಳು ನಂತರ ಹೇಗೋ ತನ್ನನ್ನು ತಾನು ಸಮಾಧಾನಿಸಿಕೊಂಡು ಕ್ಯಾಬ್ ಬುಕ್ ಮಾಡಿ ಮನೆಗೆ ಬಂದಿದ್ದಳು. ಅವಳು ಬಂದ ಕೂಡಲೇ ಬಾಗಿಲು ತೆಗೆದ ಶಾರದಮ್ಮ ಅವಳ ಸ್ಥಿತಿ ನೋಡಿ ಆತಂಕಗೊಂಡು, ಇದೇನು ಅರುಪುಟ, ಇಷ್ಟೊಂದು ಮಳೆಯಲ್ಲಿ ನೆನೆದು ಬಿಟ್ಟಿದೀಯಾ ಎಂದವರು ಅವಳನ್ನು ಸೋಫಾ ಮೇಲೆ ಕೂರಿಸಿ ಬೇಗನೆ ಹೋಗಿ ಟವೆಲ್ ತಂದು ಅವಳ ತಲೆ ಒರೆಸತೊಡಗಿದರು. ಶಾರದಮ್ಮನನ್ನು ಕಂಡು ತನ್ನ ತಾಯಿಯ ನೆನಪಾಗಿತ್ತು ಅವಳಿಗೆ. ಅದೇಕೋ ದುಃಖ ತಡೆಯಲಾಗದೆ ಕುಳಿತಲ್ಲಿಯೇ ಅವಳ ಸೊಂಟವನ್ನಪ್ಪಿ ಬಿಕ್ಕತೊಡಗಿದಳು. ಅವಳ ಕಣ್ಣೀರು ಶಾರದಮ್ಮನ ಮೈ ಸೋಕುತ್ತಿದ್ದಂತೆ ಅವಳನ್ನು ತಮ್ಮಿಂದ ಬಿಡಿಸಿಕೊಂಡವರು ಅವಳ ಕಣ್ಣೀರು ಕಂಡು, ಏನಾಯಿತು ಪುಟ್ಟಿ, ಯಾಕಿಷ್ಟು ಅಳುತ್ತಿದ್ದೀಯಾ ಎಂದಿದ್ದರು. ಅವಳು ಕಣ್ಣೀರು ಒರೆಸಿಕೊಳ್ಳುತ್ತಾ, ಏನಿಲ್ಲ ಶಾರದಮ್ಮ, ಅಮ್ಮನ ನೆನಪಾಯಿತು ಅಷ್ಟೆ ಎಂದವಳು ಅಲ್ಲಿಂದ ಹೊರಟಿದ್ದಳು. ಅವಳನ್ನು ತಡೆದ ಶಾರದಮ್ಮ, ಬಿಸಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿ ಬಾ ಪುಟ್ಟಿ, ಊಟಕ್ಕೆ ರೆಡಿ ಮಾಡ್ತೀನಿ ಎಂದಾಗ, ನನ್ನ ಊಟ ಆಯಿತು ಶಾರದಮ್ಮ, ನೀವು ಊಟ ಮಾಡಿ ಮಲಗಿ ಎಂದು ಒಂದೆರಡು ಹೆಜ್ಜೆ ಇಟ್ಟವಳು ಮತ್ತೆ ಅವರ ಕಡೆ ತಿರುಗಿ, ನನ್ನ ಕೇಳಿಕೊಂಡು ಯಾರಾದರೂ ಕಾಲ್ ಮಾಡಿದರೆ ನಾನು ಬೆಂಗಳೂರಿಗೆ ಹೋಗಿದ್ದೇನೆ ಅಂತ ಹೇಳಿ, ಸ್ವಲ್ಪ ದಿನ ಒಬ್ಬಳೇ ಇರಬೇಕು ಅನಿಸುತ್ತಿದೆ ಎಂದು ಹೇಳಿ ರೂಮ್ ಸೇರಿದವಳು ತನ್ನ ಫೋನ್ ಸ್ವಿಚ್ ಆಫ್ ಮಾಡಿ ಬಟ್ಟೆ ಕೂಡ ಬದಲಿಸದೆ ಹಾಸಿಗೆ ಮೇಲೆ ಉರುಳಿದ್ದಳು. ಮೊದಲೇ ಮಳೆಯಲ್ಲಿ ನೆನೆದರೆ ಹುಷಾರು ತಪ್ಪುತ್ತಿದ್ದವಳಿಗೆ, ಒದ್ದೆ ಬಟ್ಟೆಯಲ್ಲಿ ಮಲಗಿದ್ದವಳಿಗೆ ಮಲಗಿದ ಅರ್ಧ ಗಂಟೆಯಲ್ಲಿ ವಿಪರೀತ ಚಳಿಯಾಗಲು ಶುರುವಾಗಿತ್ತು.
ಚಳಿಯಿಂದ ಜ್ವರ ಶುರು ಆಗಿ ಸ್ವಲ್ಪ ಸಮಯದಲ್ಲೇ ಮೈ ಕೆಂಡದಂತೆ ಸುಡುತ್ತಿತ್ತು. ಇತ್ತ ಮನಸ್ಸು ತಡೆಯದೆ ಒಂದು ಲೋಟ ಬಿಸಿ ಹಾಲನ್ನು ಅವಳ ರೂಮ್ಗೆ ತಂದ ಶಾರದಮ್ಮ ಅವಳು ಚಳಿಯಲ್ಲಿ ನಡುಗುತ್ತಿರುವುದನ್ನು ಕಂಡು ಹತ್ತಿರ ಬಂದು ಅವಳನ್ನು ಮುಟ್ಟಿದರೆ ಮೈ ಕೆಂಡದಂತೆ ಸುಡುತ್ತಿರುವುದು ಕಂಡು ಹೌಹಾರಿದಳು. ಮರುಕ್ಷಣವೇ ಡಾಕ್ಟರ್ಗೆ ಕಾಲ್ ಮಾಡಿ ಕರೆಸಿದರು. ಜ್ವರ ವಿಪರೀತವಿದ್ದಿದ್ದರಿಂದ ಡಾಕ್ಟರ್ ಸಲಹೆಯಂತೆ ಅವಳನ್ನು ಆ ರಾತ್ರಿಯ ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗಿತ್ತು. ಇತ್ತ ಶ್ರೇಯಾಳನ್ನು ಕರೆದುಕೊಂಡ ಬಂದ ಆರ್ಯ ಒಂದು ಆಸ್ಪತ್ರೆಯ ಮುಂದೆ ಬೈಕ್ ನಿಲ್ಲಿಸಿದ. ನಂತರ ಶ್ರೇಯಾಳ ಕಡೆಗೆ ತಿರುಗಿ, ಶ್ರೇಯಾ, ಅದು ನಾನೀಗ ಹೇಳುವ ವಿಷಯ ಕೇಳಿ ಗಾಬರಿಯಾಗಬೇಡ, ಅದು ಅಂಕಲ್ಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಎಂದ ಕೂಡಲೇ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದಳು. ಅವಳ ಮುಖದ ಮೇಲೆ ನೋವಿನ ಸಣ್ಣ ಎಳೆಯೂ ಕಾಣಲಿಲ್ಲ. ಆದರೆ ಅದು ಆರ್ಯನ ಗಮನಕ್ಕೆ ಮಾತ್ರ ಬರಲಿಲ್ಲ. ಇಬ್ಬರು ಒಳಬಂದು ವಿಚಾರಿಸಿದಾಗ ಅವರು ಐಸಿಯುನಲ್ಲಿ ಇರುವುದು ತಿಳಿದಿತ್ತು. ಇಬ್ಬರು ಐಸಿಯು ಕಡೆಗೆ ನಡೆದಿದ್ದರು. ಅವರು ಬರುವುದಕ್ಕೂ ಐಸಿಯುನಿಂದ ಡಾಕ್ಟರ್ ಹೊರಬರುವುದಕ್ಕೂ ಸರಿ ಹೋಗಿತ್ತು. ಅವರು ಕೇವಲ ಡಾಕ್ಟರ್ ಅಲ್ಲ, ಶ್ರೇಯಾಳ ತಂದೆಯ ಬೆಸ್ಟ್ ಫ್ರೆಂಡ್ ಆಗಿದ್ದರು. ಅವರನ್ನು ಕಂಡ ಕೂಡಲೇ ಗಾಬರಿಯಿಂದ ಶ್ರೇಯಾ ತಂದೆಯ ಬಗ್ಗೆ ವಿಚಾರಿಸಿದ್ದ ಆರ್ಯ. ಡಾಕ್ಟರ್ ಒಮ್ಮೆ ಶ್ರೇಯಾ ಕಡೆ ನೋಡಿದವರು ನನ್ನ ಕ್ಯಾಬಿನ್ಗೆ ಬನ್ನಿ ಎಂದು ಗಂಭೀರವಾಗಿ ಹೇಳಿ ಹೋಗಿದ್ದರು. ಶ್ರೇಯಾಗೆ ಇದೆಲ್ಲವೂ ನಾಟಕವೆಂದು ತಿಳಿದಿದ್ದರೂ ಕೂಡ ಒಳಗೊಳಗೆ ಒಂದು ರೀತಿಯ ಭಯ, ಗಾಬರಿ ಇದ್ದೇ ಇತ್ತು. ಜೊತೆಗೆ ಸ್ವಲ್ಪ ಹೊತ್ತಿನಿಂದ ಏನೋ ಒಂಥರ ಸಂಕಟ ಶುರುವಾಗಿತ್ತು ಅವಳ ಒಡಲಲ್ಲಿ. ಅದೇಕೆಂದು ಅವಳಿಗೂ ತಿಳಿದಿರಲಿಲ್ಲ. ಆರ್ಯ ಹಾಗೂ ಶ್ರೇಯ ಡಾಕ್ಟರ್ ಕ್ಯಾಬಿನ್ಗೆ ಬಂದು ಕುಳಿತಾಗ ಮಾತು ಶುರು ಮಾಡಿದ ಡಾಕ್ಟರ್, ನೋಡು ಶ್ರೇಯ, ನಿಮ್ಮ ತಂದೆಗೆ ಹೀಗೆ ಹಾರ್ಟ್ ಅಟ್ಯಾಕ್ ಆಗಿರುವುದು ಇದು ಎರಡನೇ ಬಾರಿ. ನೀನು ಯು ಕೆಯಲ್ಲಿದ್ದಾಗ ಒಮ್ಮೆ ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಅವನಿಗೆ ಎಷ್ಟೇ ಹೇಳಿದರೂ ನಿನಗೆ ವಿಷಯ ತಿಳಿಸಬಾರದು ಅಂತ ಮಾತು ತೆಗೆದುಕೊಂಡು ಬಿಟ್ಟ. ಹಾಗಾಗಿ ನಿನಗೂ ಈ ವಿಷಯ ತಿಳಿಸೋಕೆ ಆಗಲಿಲ್ಲ. ಈಗ ಮನೆಗೆ ತುರ್ತಾಗಿ ಬೈಪಾಸ್ ಸರ್ಜರಿ ಮಾಡಬೇಕು. ಆಗಲೇ ಅದಕ್ಕೆ ಬೇಕಾದ ತಯಾರಿಯೆಲ್ಲ ಆಗಿದೆ. ನೀನು ಫಾರ್ಮಾಲಿಟೀಸ್ ಮುಗಿಸು ಎಂದು ಕೆಲವು ಡಾಕ್ಯುಮೆಂಟ್ ಕೊಟ್ಟಿದ್ದರು ಅವಳಿಗೆ ಸಹಿ ಹಾಕಲೆಂದು. ಆಗಲೇ ಅವಳಿಗೂ ಅರಿವಾಗಿದ್ದು ತನ್ನ ತಂದೆಗೆ ನಿಜವಾಗಿಯೂ ಹಾರ್ಟ್ ಅಟ್ಯಾಕ್ ಆಗಿದೆ ಎಂದು. ಹರಿಯುತ್ತಿರುವ ಕಣ್ಣೀರಿನ ನಡುವೆಯೇ ಸಹಿ ಹಾಕಿಕೊಟ್ಟಿದ್ದಳು. ನಂತರ ಕೆಲವು ಮೆಡಿಸಿನ್ ಬರೆದ ಡಾಕ್ಟರ್ ಆರ್ಯನಿಗೆ ಅದನ್ನು ತರಲು ಕಳುಹಿಸಿ ಶ್ರೇಯ ಕೈ ಮೇಲೆ ಕೈ ಇಟ್ಟವರು, ನಿನ್ನ ಪರಿಸ್ಥಿತಿ ನನಗೆ ಅರ್ಥವಾಗುತ್ತೆ ಶ್ರೇಯ, ಎಲ್ಲ ಸರಿ ಹೋಗುತ್ತೆ, ಬಿ ಬ್ರೇವ್ ಎಂದಿದ್ದರು. ಒಮ್ಮೆ ಇದಕ್ಕೆಲ್ಲ ತಾನೇ ಕಾರಣಳಾಗಿ ಬಿಟ್ಟೆನೆ ಎಂದೆನಿಸದೇ ಇರಲಿಲ್ಲ. ಮೊನ್ನೆಯಷ್ಟೇ ತನ್ನ ತಂದೆಗೆ ಕಾಲ್ ಮಾಡಿ ಆರ್ಯ ಆರಾಧ್ಯಗೆ ಪ್ರಪೋಸ್ ಮಾಡುವ ಸಮಯಕ್ಕೆ ಸರಿಯಾಗಿ ನಿಮ್ಮ ಆರೋಗ್ಯದಲ್ಲಿ ಏರುಪೇರಾಗಿ ಆಸ್ಪತ್ರೆಗೆ ಸೇರಿದ್ದೇನೆ ಎಂದು ಸುಳ್ಳು ಹೇಳಿ ಅವನನ್ನು ಕರೆಸಿಕೊಳ್ಳಬೇಕು ಎಂದು ಹೇಳಿದಳು. ಯಾವತ್ತು ತನ್ನ ಮಗಳಿಗೆ ಇಲ್ಲ ಎಂದು ಹೇಳಿದವರು ಅಂದು ಮೊದಲ ಬಾರಿ ಅವಳ ಮಾತನ್ನು ನಿರಾಕರಿಸಿದ್ದರು.
ಆದರೆ ಶ್ರೇಯಾ ಆರ್ಯ ನನಗೆ ಸಿಗದಿದ್ದರೆ ನಾನು ಸಾಯುತ್ತೇನೆ ಎಂದಾಗ ಅವರಿಗೆ ಬೇರೆ ದಾರಿ ಕಾಣದೆ ಒಪ್ಪಿಕೊಂಡಿದ್ದರು. ಅದನ್ನು ನೆನಪಿಸಿಕೊಂಡವಳು ಒಂದು ರೀತಿಯಲ್ಲಿ ಅಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆಗುವುದಕ್ಕೆ ನಾನೇ ಕಾರಣಳಾಗಿ ಬಿಟ್ಟೆನಾ ಎಂದುಕೊಂಡಿದ್ದಳು. ಹೀಗೆ ಒಂದು ದಿನ ಕಳೆದು ಹೋಗಿತ್ತು. ಶ್ರೇಯ ತಂದೆ ಅವರಿಗೂ ಬೈಪಾಸ್ ಸರ್ಜರಿಯಾಗಿ ಪ್ರಾಣಾಪಾಯದಿಂದ ಪಾರಾಗಿದ್ದರು. ಶ್ರೇಯಾ ಅಂತೂ ಪೂರ್ತಿ ಮಂಕಾಗಿ ಹೋಗಿದ್ದಳು. ಇದೆಲ್ಲದರ ಮಧ್ಯೆ ಶ್ರೇಯಾಗೆ ಆಸರೆಯಾಗಿ ನಿಂತ ಆರ್ಯ ಆರಾಧ್ಯಳನ್ನು ಮರೆತೇ ಬಿಟ್ಟಿದ್ದ. ಅಂದು ಅವನಿಗೆ ಯಾವುದೋ ಆಫೀಸ್ ಕಾಲ್ ಬಂದಿತ್ತು. ಅದನ್ನು ಅಟೆಂಡ್ ಮಾಡಿ ಇನ್ನೇನು ಫೋನ್ ಆಫ್ ಮಾಡುವಾಗ ಅವನ ಫೋನ್ ಸ್ಕ್ರೀನ್ ಮೇಲೆ ಆರಾಧ್ಯ ಫೋಟೋ ನೋಡಿದವನು, ಛೆ, ಎಂತಹ ಕೆಲಸವಾಯಿತು, ಅದೇಗೆ ಅಷ್ಟು ಸುಲಭವಾಗಿ ಮರೆತು ಬಿಟ್ಟೆ ಅವಳನ್ನು, ನನಗಾಗಿ ಅದೆಷ್ಟು ಹೊತ್ತು ಕಾದಳೋ ಏನೋ, ಒಂದು ಕಾಲಾದರೂ ಮಾಡಬೇಕಿತ್ತು ನಾನು ಎಂದುಕೊಂಡವನು ಮರುಕ್ಷಣವೇ ಅವಳಿಗೆ ಕಾಲ್ ಮಾಡಿದ್ದ. ಆದರೆ ಅವಳ ಫೋನ್ ಸ್ವಿಚ್ ಆಫ್ ಎಂದು ಬರುತ್ತಿತ್ತು. ಅದನ್ನು ಕೇಳಿ ಮತ್ತಷ್ಟು ಗಾಬರಿಯಾಗಿತ್ತು ಅವನಿಗೆ. ಅವಳ ಮನೆಯ ಲ್ಯಾಂಡ್ಲೈನ್ಗೆ ಮಾಡಿದರೂ ಯಾರೂ ರಿಸೀವ್ ಮಾಡಿರಲಿಲ್ಲ. ಕೊನೆಗೆ ತನ್ನ ಬಳಿ ಶಾರದಮ್ಮನ ನಂಬರ್ ಇರುವುದನ್ನು ನೆನಪಿಸಿಕೊಂಡವನು ಅವರಿಗೆ ಕಾಲ್ ಮಾಡಿದ. ಅವರು ಸಹ ಮಾತನಾಡಿ ಮೊದಲೇ ಆರಾಧ್ಯ ಹೇಳಿದಂತೆ ಅವಳು ಬೆಂಗಳೂರಿಗೆ ಹೋಗಿದ್ದಾಳೆಂದು ಸುಳ್ಳು ಹೇಳಿದರು. ಅವನು ಸಹ ಅದನ್ನೇ ನಿಜವೆಂದು ನಂಬಿಕೊಂಡು ಅವಳು ಬಂದ ಕೂಡಲೇ ಅವಳೊಂದಿಗೆ ನೇರವಾಗಿ ಮಾತನಾಡಬೇಕು ಎಂದುಕೊಂಡು ಸುಮ್ಮನಾದ. ಇತ್ತ ಆಸ್ಪತ್ರೆಗೆ ಸೇರಿದ ಆರಾಧ್ಯ ಬೆಳಗಿನ ವೇಳೆಗೆಲ್ಲ ಚೇತರಿಸಿಕೊಂಡಿದ್ದಳು. ಆದರೆ ಸರಿಯಾಗಿ ಊಟ ತಿಂಡಿ ಸಹ ಮಾಡಿರಲಿಲ್ಲ. ಒಂದು ಕಡೆ ಆರ್ಯ ಹಾಗೂ ಶ್ರೇಯ ವಿಷಯ ಅವಳ ಮನವನ್ನು ಇರಿಯುತ್ತಿದ್ದರೆ, ಮತ್ತೊಂದು ಕಡೆ ಅವಳಿಗೆ ಬಂದ ಜ್ವರ ಅವಳೇನೇ ತಿಂದರೂ ಎಲ್ಲ ಹೊರ ಹಾಕುವಂತೆ ಮಾಡಿತ್ತು. ಒಟ್ಟಿನಲ್ಲಿ ಸರಿಯಾಗಿ ಏನನ್ನು ತಿನ್ನದೆ ಮಧ್ಯಾಹ್ನದವರೆಗೂ ಗ್ಲೂಕೋಸ್ ಬಾಟಲ್ಗಳನ್ನು ಚುಚ್ಚಿಸಿಕೊಂಡಿದ್ದಳು. ಮಧ್ಯಾಹ್ನದ ನಂತರ ಅದು ಕೂಡ ಕೇವಲ ಲಿಕ್ವಿಡ್ ಫುಡ್ ಮಾತ್ರ ಸ್ವಲ್ಪ ತೆಗೆದುಕೊಂಡಿದ್ದಳು. ಇನ್ನೊಂದು ದಿನ ಇಲ್ಲೇ ಇರಬೇಕೆಂದು ಡಾಕ್ಟರ್ ಹೇಳಿದರೂ ಕೂಡ ಮನೆಗೆ ಹೋಗಲೇಬೇಕೆಂದು ಹಠ ಮಾಡಿ ಡಿಸ್ಚಾರ್ಜ್ ಮಾಡಿಸಿಕೊಂಡಿದ್ದಳು. ಶಾರದಮ್ಮನವರ ಕೈಗೆ ಕಾರ್ಡ್ ಕೊಟ್ಟವಳು ಬಿಲ್ ಕ್ಲಿಯರ್ ಮಾಡಿ ಡಿಸ್ಚಾರ್ಜ್ ಮಾಡಿಸಿಕೊಂಡು ಬರಲು ಕಳುಹಿಸಿದ್ದಳು. ಇತ್ತ ಶ್ರೇಯ ತಂದೆಗಾಗಿ ಯಾವುದೋ ಔಷಧಿ ತರಲು ಬಂದ ಆರ್ಯ ಬಿಲ್ ಕೌಂಟರ್ನಲ್ಲಿ ಶಾರದಮ್ಮನವರನ್ನು ನೋಡಿ ಅವರನ್ನು ಮಾತನಾಡಿಸಲು ಬಂದಿದ್ದ. ಇತ್ತ ಶಾರದಮ್ಮನ ಸರದಿ ಬರುವುದಕ್ಕೂ ಆರ್ಯ ಬಿಲ್ ಕೌಂಟರ್ನಲ್ಲಿ ಬರುವುದಕ್ಕೂ ಸರಿ ಹೋಯಿತು. ಎಲ್ಲಿ ಆರಾಧ್ಯ ಪೇಷಂಟ್ ಕಡೆ ಅವರು ಯಾರು ಎಂದು ಅವರು ಕೇಳುವುದನ್ನು ಕೇಳಿಸಿಕೊಂಡ ಆರ್ಯ ಶಾರದಮ್ಮನನ್ನು ಒಮ್ಮೆ ವಿಚಿತ್ರವಾಗಿ ನೋಡಿ, ಶಾರದಮ್ಮ ಆರಾಧ್ಯಗೆ ಏನಾಯಿತು ಎಂದು ಕೇಳಿದ. ಅವನ ಮಾತಿಗೆ ಏನು ಹೇಳಬೇಕೆಂದು ತಿಳಿಯದೆ ತಡವರಿಸುತ್ತಿರುವಾಗಲೇ ಮತ್ತೊಮ್ಮೆ ಆರಾಧ್ಯ ಕಡೆಯವರು ಯಾರು ಎಂದು ಬಿಲ್ಲಿಂಗ್ ಕೌಂಟರ್ನಲ್ಲಿ ಕೇಳಿದರು. ಅವರತ್ತ ತಿರುಗಿದ ಆರ್ಯ, ನಾವೇ ಆರಾಧ್ಯ ಕಡೆಯವರು ಎಂದು ಹೇಳಿ ತಾನು ಬಿಲ್ ಪೇ ಮಾಡಿ ಆ ಕೌಂಟರ್ನಿಂದ ಶಾರದಮ್ಮನನ್ನು ಕರೆದುಕೊಂಡು ಬಂದವನು, ನಿಜ ಹೇಳಿ ಶಾರದಮ್ಮ, ಆರಾಧ್ಯಗೆ ಏನಾಯಿತು? ನೀವ್ಯಾಕೆ ಅವಳು ಬೆಂಗಳೂರಿಗೆ ಹೋದಳು ಅಂತ ಸುಳ್ಳು ಹೇಳಿದ್ದು ಎಂದು ಕೊಂಚ ಜೋರಾಗಿಯೇ ಕೇಳಿದ.
ಅದನ್ನು ಕೇಳಿ ಬೆಚ್ಚಿ ಬಿದ್ದ ಶಾರದಮ್ಮ ಭಯದಿಂದಲೇ ನಡೆದಿದ್ದೆಲ್ಲವನ್ನು ಅವನಿಗೆ ವಿವರಿಸಿದ್ದಳು. ಇಷ್ಟೇ ಕಣಪ್ಪ ನಡೆದಿದ್ದು, ಆದರೆ ಆ ಹುಡುಗಿ ಹಂಗ್ಯಾಕೆ ಸುಳ್ಳು ಹೇಳೋಕೆ ಹೇಳಿದಳು ಅಂತ ನನಗೂ ಗೊತ್ತಿಲ್ಲ. ಅವತ್ತು ಬೆಳಿಗ್ಗೆ ಅದೆಷ್ಟು ಖುಷಿಯಾಗಿ ಹೋಗಿದ್ದಳು, ಆದರೆ ರಾತ್ರಿ ಬಂದಾಗ ಅವಳ ಪೂರ್ತಿ ಮುಖ ಬಾಡಿ ಹೋಗಿತ್ತು. ಹತ್ತು ಹತ್ತು ಕಣ್ಣೀ ಕಣ್ಣೆಲ್ಲ ಕೆಂಪಾಗಿದ್ದವು. ನಾನು ಕೂಡ ಹೆಚ್ಚು ಕೆದಕಿ ಕೇಳೋಕೆ ಹೋಗಲಿಲ್ಲ ಎಂದಿದ್ದರು. ಅವಳ ಮಾತು ಕೇಳಿ ತನ್ನ ಮೇಲೆ ತನಗೆ ಕೋಪ ಬಂದಿತ್ತು ಆರ್ಯನಿಗೆ. ಛೆ, ಅವಳು ಎಷ್ಟು ಸೂಕ್ಷ್ಮ ಅಂತ ಗೊತ್ತಿದ್ದರೂ ಅವಳನ್ನು ಕಡೆಗಣಿಸಿ ತಪ್ಪು ಮಾಡಿಬಿಟ್ಟೆ. ಅವತ್ತು ನಾನು ಶ್ರೇಯ ಜೊತೆ ಇದ್ದ ಫೋಟೋ ನೋಡಿ ಅಷ್ಟು ಅಪ್ಸೆಟ್ ಆದವಳು ನಿನ್ನೆ ನನಗಾಗಿ ಅದೆಷ್ಟು ಕಾದು ನೊಂದುಕೊಂಡಳೋ ಏನೋ. ನಿನ್ನೆ ಫೆಬ್ರವರಿ ಹದಿನಾಲ್ಕು ಅಂತ ಅವಳಿಗೂ ಗೊತ್ತು, ನಾನು ಪ್ರಪೋಸ್ ಮಾಡುತ್ತೇನೆ ಅಂತ ಅದೆಷ್ಟು ಆಸೆ ಇಟ್ಟುಕೊಂಡು ಬಂದಿದ್ದಳೋ ಏನೋ. ಇವಳು ಇಷ್ಟು ಸೂಕ್ಷ್ಮವಾದರೆ ಮುಂದೆ ತುಂಬ ಕಷ್ಟ ಇದೆ ಎಂದುಕೊಂಡವನು, ಸರಿ ಶಾರದಮ್ಮ, ನೀವು ಹೋಗಿ ಎಲ್ಲ ಪ್ಯಾಕ್ ಮಾಡಿಕೊಳ್ಳಿ, ನಾನೇ ನಿಮ್ಮನ್ನು ಮನೆಗೆ ಕರೆದುಕೊಂಡು ಹೋಗ್ತೀನಿ ಎಂದು ಅವರನ್ನು ಕಳುಹಿಸಿದ. ಹೋಗಿ ಶ್ರೇಯ ಕೈಗೆ ಔಷಧಿಯನ್ನು ಕೊಟ್ಟವನು, ಸಾರಿ ಶ್ರೇಯ, ಒಂದು ಮುಖ್ಯವಾದ ಕೆಲಸ ಬಂದಿದೆ, ಅರ್ಜೆಂಟಾಗಿ ನಾನು ಹೋಗಲೇಬೇಕಾಗಿದೆ ಎಂದು ಹೇಳಿದ. ಅವಳು ಸುಮ್ಮನೆ ತಲೆಯಾಡಿಸಿದಳಷ್ಟೆ. ನಿನ್ನೆಯಿಂದ ಅವಳು ಸರಿಯಾಗಿ ಮಾತೇ ಆಡಿರಲಿಲ್ಲ. ಮೋಕ್ಷಿ, ಅಶು, ಅಭಿ ಹಾಗೂ ಸಂತು ಅಲ್ಲೇ ಇದ್ದಿದ್ದರಿಂದ ಯಾವುದೇ ಟೆನ್ಷನ್ ಇಲ್ಲದೆ ಅಲ್ಲಿಂದ ಆರಾಧ್ಯ ಇದ್ದ ವಾರ್ಡ್ ಕಡೆಗೆ ನಡೆದಿದ್ದ. ಶಾರದಮ್ಮ ಇನ್ನೂ ಎಲ್ಲ ಪ್ಯಾಕ್ ಮಾಡುವುದರಲ್ಲಿ ಬ್ಯುಸಿ ಇದ್ದರು. ಆಗ ತಾನೇ ಅಲ್ಲಿಗೆ ಬಂದಿದ್ದ ನರ್ಸ್ ಅವಳ ಕೈಗೆ ಗ್ಲೂಕೋಸ್ ಹಾಕಲು ಚುಚ್ಚಿದ್ದ ಸೂಜಿಯನ್ನು ತೆಗೆಯುತ್ತಿದ್ದರು. ಅದೇ ಸಮಯಕ್ಕೆ ಒಳಗೆ ಬಂದಿದ್ದ ಆರ್ಯ, ಹಲೋ ಆರಾಧ್ಯ, ಹೇಗಿದ್ದೀಯಾ ಎಂದಿದ್ದ. ಅವನ ಮಾತಿಗೆ ಕತ್ತೆತ್ತಿ ನೋಡಿದವಳು ಆಶ್ಚರ್ಯದಿಂದ, ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ ಎಂದಿದ್ದಳು. ಅದಕ್ಕವನು, ಯಾಕೆ ಬರಬಾರದಿತ್ತ, ಹೀಗೆ ಯಾರನ್ನೋ ನೋಡೋಕೆ ಆಸ್ಪತ್ರೆಗೆ ಬಂದಿದ್ದೆ. ಶಾರದಮ್ಮ ಈ ಕಡೆ ಬರುವುದನ್ನು ನೋಡಿ ಹಾಗೆ ಫಾಲೋ ಮಾಡಿಕೊಂಡು ಬಂದೆ ಅಷ್ಟೆ. ಅದು ಸರಿ, ನಿನ್ನ ಫೋನ್ ಯಾಕೆ ಸ್ವಿಚ್ ಆಫ್ ಆಗಿದೆ? ಇಷ್ಟು ಹುಷಾರಿಲ್ಲದಿದ್ದರೂ ನನಗೊಂದು ಮಾತು ಹೇಳಬೇಕು ಅಂತ ಅನಿಸಲಿಲ್ಲವ ಎಂದವನಿಗೆ, ಅದು ಫೋನ್ ಚಾರ್ಜ್ ಖಾಲಿಯಾಗಿ ಸ್ವಿಚ್ ಆಫ್ ಆಗಿದೆ, ಮತ್ತೆ ಸುಮ್ಮನೆ ನಿಮಗೆ ಯಾಕೆ ತೊಂದರೆ ಅಂತ ತಿಳಿಸಲಿಲ್ಲ ಎಂದವಳು ಮನದಲ್ಲೇ, ನಾನು ತಿಳಿಸಿದರೂ ನೀವು ನಿಮ್ಮ ಗರ್ಲ್ ಫ್ರೆಂಡ್ ಬಿಟ್ಟು ಬರುತ್ತಿದ್ರೋ ಇಲ್ವೋ ಯಾರಿಗೆ ಗೊತ್ತು ಎಂದುಕೊಂಡಿದ್ದಳು. ಅವಳ ಮುಖದಲ್ಲಿ ಅಸಹನೆಯ ಎಳೆಯೊಂದು ಮೂಡಿತ್ತು. ಅದು ಆರ್ಯನ ಗಮನಕ್ಕೂ ಬಂದಿತ್ತು. ಅಷ್ಟರಲ್ಲಿ ಶಾರದಮ್ಮ, ಎಲ್ಲ ಪ್ಯಾಕಿಂಗ್ ಆಯಿತು ಪುಟ್ಟ, ನಾನು ಕಾರ್ ಬಳಿ ಇರ್ತೀನಿ, ನೀವು ಬನ್ನಿ ಎಂದು ಹೇಳಿ ಅವಳ ಮಾತಿಗೂ ಕಾಯದೆ ಹೊರಟು ಹೋಗಿದ್ದರು. ಇವರ್ಯಾಕೆ ನನ್ನನ್ನು ಕರೆದುಕೊಂಡು ಹೋಗುವುದು ಬಿಟ್ಟು ಹಾಗೆ ಹೊರಟು ಹೋದರು ಎಂದುಕೊಂಡವಳು ತಾನೇ ಹೊರಡಲು ಮಂಚದಿಂದ ಇಳಿಯಲು ಹೋಗಿದ್ದಳು. ಇಳಿಯುವಾಗ ಕೈ ಮಂಚದ ಮೇಲೆ ಊರಿದ್ದರಿಂದ ಸೂಜಿ ಹಾಕಿದ್ದ ಕೈ ನೋವಾಗಿ ಆ ಎಂದಿದ್ದಳು.
ಅವಳನ್ನು ಕಂಡ ಆರ್ಯ ಮತ್ತೇನು ಮಾತನಾಡದೆ ಅವಳನ್ನು ತನ್ನ ಬಾಹುಗಳಲ್ಲಿ ಎತ್ತಿಕೊಂಡಿದ್ದ. ಅವನು ಅಚಾನಕ್ಕಾಗಿ ಎತ್ತಿಕೊಂಡಿದ್ದರಿಂದ ಕೊಂಚ ಗಾಬರಿಯಾದರೂ ಮರುಕ್ಷಣವೇ ಪ್ಲೀಸ್ ನನ್ನ ಇಳಿಸಿ, ನಾನೇ ನಡೆದುಕೊಂಡು ಬರ್ತೀನಿ ಎಂದು ಕಾಲು ಕೊಡವತೊಡಗಿದ್ದಳು. ಸ್ವಲ್ಪ ಹೊತ್ತು ಸುಮ್ಮನಿದ್ದವನು ಅವಳ ಕೊಸರಾಟ ಜಾಸ್ತಿಯಾದಾಗ ಅವಳ ಕೆನ್ನೆಗೆ ಪುಟ್ಟ ಮುತ್ತೊಂದನ್ನು ಇಟ್ಟಿದ್ದ ಅಷ್ಟೆ. ತಟ್ಟನೆ ಸುಮ್ಮನಾದವಳು ಅವನನ್ನೇ ಪಿಳಿಪಿಳಿ ಕಣ್ಣು ಬಿಟ್ಟು ನೋಡುತ್ತಾ ಇದ್ದಳು. ಅದನ್ನು ಕಂಡವನು ಜಾಸ್ತಿ ನೋಡಬೇಡ, ನನಗೆ ದೃಷ್ಟಿಯಾಗುತ್ತೆ ಎಂದ ಕೂಡಲೇ ವಾಸ್ತವಕ್ಕೆ ಬಂದವಳು ತಲೆ ತಗ್ಗಿಸಿ ಅವನ ಕೊರಳ ಸುತ್ತ ಕೈ ಹಾಕಿದ್ದಳು. ಅವಳ ರೀತಿಗೆ ಅವನು ಮುಗುಳ್ನಕ್ಕಿದರೆ ಅವಳು ಇನ್ನೂ ನವಿರಾಗಿ ಕಂಪಿಸುತ್ತಿದ್ದಳು. ಅವನು ಕೊಟ್ಟ ಮುತ್ತು ಅವಳ ಮನದ ಭಾವನೆಗಳನ್ನು ಬಡಿದೆಬ್ಬಿಸಿತ್ತು. ಅವನು ತನ್ನವನಲ್ಲ ಎಂದು ಬುದ್ಧಿ ನುಡಿಯುತ್ತಿದ್ದರೆ ಅವಳ ಮನ ಮಾತ್ರ ಅವನಿಂದ ದೂರ ಸರಿಯಲು ಸಿದ್ಧವಿರಲಿಲ್ಲ. ಅವನೇ ಅವಳನ್ನು ಕಾರ್ನಲ್ಲಿ ಕೂರಿಸಿ ಮನೆಗೆ ಕರೆತಂದಿದ್ದ. ಅವಳು ರೂಮ್ಗೆ ಹೋಗುವಾಗ ಅವಳನ್ನು ನಡೆಯಲು ಬಿಡದೆ ಅವನೇ ಎತ್ತಿಕೊಂಡು ಹೋಗಿ ಅವಳ ರೂಮ್ನ ಮಂಚದ ಮೇಲೆ ಕೂರಿಸಿದ್ದ. ಅವನ ಕಾಳಜಿಯನ್ನು ಸವಿಯುತ್ತಾ ಇದ್ದವಳಿಗೆ ತಕ್ಷಣವೇ ಶ್ರೇಯಾಳ ನೆನಪಾಗಿತ್ತು. ಇದ್ದಕ್ಕಿದ್ದಂತೆ ಬದಲಾದ ಅವಳ ಮುಖಭಾವ ಅವನಿಗೂ ಗೊಂದಲವನ್ನುಂಟು ಮಾಡಿತ್ತು. ನನ್ನನ್ನು ಮನೆಗೆ ಬಿಟ್ಟಿದ್ದು ಆಯ್ತಲ್ವಾ, ನೀವಿನ್ನು ಹೊರಡಿ ಎಂದಿದ್ದಳು ಆರಾಧ್ಯ. ಅದಕ್ಕವನು, ಅರೆ ಇದೇನಿದು ಹೀಗೆ ಹೇಳ್ತಾ ಇದ್ದೀಯಾ, ಮನೆಗೆ ಬಂದವರಿಗೆ ಒಂದು ಕಪ್ ಕಾಫಿ ಕೂಡ ಕೊಡುವುದಿಲ್ಲವಾ ಎಂದು ನಗುತ್ತಾ ಹೇಳಿದವನ ನೋಡಿ ಕೋಪ ಬಂದಿತ್ತು ಅವಳಿಗೆ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಶಾರದಮ್ಮ, ಅಯ್ಯೋ ಕಾಫಿ ಯಾಕಪ್ಪ, ಅಡುಗೆ ಮಾಡ್ತೀನಿ, ಊಟ ಮಾಡಿಕೊಂಡು ಹೋಗು ಎಂದಿದ್ದು ಕೇಳಿ ಅವಳ ಕಡೆ, ಸಾರ್ ತುಂಬ ಬ್ಯುಸಿ ಶಾರದಮ್ಮ, ನಮ್ಮ ಮನೆಯಲ್ಲಿ ಊಟ ಮಾಡುವಷ್ಟು ಸಮಯ ಅವರಿಗೆ ಎಲ್ಲಿರುತ್ತೆ ಎಂದಿದ್ದಳು. ಅವಳ ಮಾತಿಗೆ ನಗುತ್ತಲೇ, ನಮ್ಮವರಿಗೋಸ್ಕರ ನಾನು ಯಾವಾಗಲೂ ಫ್ರೀನೇ ಶಾರದಮ್ಮ, ನೀವು ಹೋಗಿ ಅಡುಗೆ ಮಾಡಿ, ನಾನು ಊಟ ಮಾಡಿಕೊಂಡೇ ಹೋಗ್ತೀನಿ ಎಂದವನು ಅವರು ಹೋದ ಕೂಡಲೇ ಆರಾಧ್ಯಳ ಕಡೆ ತಿರುಗಿ, ಹೌದು ಇಷ್ಟು ಹೊತ್ತು ನನ್ನನ್ನು ಏನಂತ ಕರೆದೆ ಎಂದವನ ಕಣ್ಣು ಅವಳ ತುಟಿಯ ಮೇಲಿದ್ದರೆ ಅವನ ಮಾತನ್ನರಿತವಳು ಭಯದಿಂದ ಬೆಡ್ಶೀಟ್ ಒದ್ದು ಮಲಗಿಬಿಟ್ಟಳು. ಅವನು ಅಲ್ಲೇ ಕುಳಿತು ಯಾವುದೋ ಮ್ಯಾಗಝಿನ್ ಓದುವುದರಲ್ಲಿ ಬ್ಯುಸಿಯಾಗಿ ಕುಳಿತ. ಇತ್ತ ಬೆಡ್ಶೀಟ್ ಒದ್ದಿದ್ದ ಆರಾಧ್ಯ ಯಾವುದೇ ಶಬ್ದ ಬಾರದಿರುವುದನ್ನು ಕಂಡು ಅದರಿಂದ ಆಚೆ ಇಣುಕಿ ನೋಡಿದಳು. ಅವನಿನ್ನೂ ಅಲ್ಲೇ ಕುಳಿತಿರುವುದನ್ನು ಕಂಡು ಮತ್ತೆ ಬೆಡ್ಶೀಟ್ ಒದ್ದು ಮಲಗಿಬಿಟ್ಟಳು. ಅವಳನ್ನು ಕಡೆಗಣ್ಣಿನಲ್ಲಿ ಗಮನಿಸುತ್ತಿದ್ದ ಆರ್ಯ ಮುಖದಲ್ಲಿ ತುಂಟನಗೆ ಒಂದು ಮೂಡಿ ಮರೆಯಾಗಿತ್ತು. ಒಂದು ಗಂಟೆಯ ನಂತರ ಬಂದ ಶಾರದಮ್ಮನ ಕೈಯಲ್ಲಿ ಊಟದ ತಟ್ಟೆ ಇತ್ತು. ಅದು ಪುಟ್ಟಿಗೆ ಕೆಳಗೆ ಬರೋಕೆ ಕಷ್ಟ ಆಗುತ್ತೆ ಅಂತ ಇಲ್ಲಿಗೆ ತಂದೆ ಎಂದವರು ಟೇಬಲ್ ಮೇಲೆ ತಟ್ಟೆ ಇಡುತ್ತಾ ಅವಳಿಗೆ ಊಟಕ್ಕೆ ಮುಂಚೆ ತೆಗೆದುಕೊಳ್ಳುವ ಟ್ಯಾಬ್ಲೆಟ್ ಕೊಟ್ಟಿದ್ದರು. ಅವರ ಆರೈಕೆ ಕಂಡು ಆರಾಧ್ಯ ಕಣ್ತುಂಬಿಕೊಂಡಿದ್ದಳು. ಅವಳಿಗೆ ಅವಳ ತಾಯಿಯ ನೆನಪಾಗಿತ್ತು.
ಅವಳ ಕಣ್ಣಲ್ಲಿ ನೀರು ಕಂಡ ಶಾರದಮ್ಮ, ಯಾಕಮ್ಮ ಕಣ್ಣಲ್ಲಿ ನೀರು, ಕೈ ತುಂಬ ನೋಯ್ತಿದೆಯಾ ಎಂದಾಗ, ಇಲ್ಲ ಶಾರದಮ್ಮ, ಹೀಗೆ ಏನೋ ನೆನಪಾಯಿತು ಅಷ್ಟೆ, ನಾನು ಊಟ ಮಾಡ್ತೀನಿ, ನೀವು ಹೋಗಿ ಊಟ ಮಾಡಿ ಎಂದಿದ್ದಳು. ಶಾಂತಮ್ಮ ತನಗೆ ತಿನ್ನಿಸಿದರೆ ಎಲ್ಲಿ ತನ್ನ ದುಃಖದ ಕಟ್ಟೆ ಒಡೆಯುವುದು ಎಂದೆನಿಸಿತು ಅವಳಿಗೆ. ಆರ್ಯನ ಕಡೆ ತಿರುಗಿದ ಶಾರದಮ್ಮ, ಏನಪ್ಪ ನೀನು ಊಟಕ್ಕೆ ಅಲ್ಲಿಗೆ ಬರ್ತೀಯಾ ಅಥವಾ ಇಲ್ಲಿಗೆ ತಂದು ಕೊಡಲ ಎಂದು ಕೇಳಿದರು. ಅವರಿಗೆ ಅಲ್ಲಿಗೆ ಊಟ ತಂದುಕೊಡಲು ಹೇಳಿ ಆರಾಧ್ಯ ಕಡೆಗೆ ತಿರುಗಿದರೆ ಅವಳು ಆಗಲೇ ಊಟದ ತಟ್ಟೆ ಹಿಡಿದು ಊಟ ಮಾಡಲು ಪರದಾಡುತ್ತಿದ್ದಳು. ಸ್ಪೂನಲ್ಲಿ ತಿನ್ನಲು ಕೂಡ ಆಗದಷ್ಟು ಕೈ ನೋಯುತ್ತಿತ್ತು. ಸೂಜಿ ಚುಚ್ಚಿದ ಜಾಗದಲ್ಲಿ ಅದಾಗಲೇ ಊತ ಬಂದಿತ್ತು. ಇವಳು ಕೈ ನೋವಾದರೂ ಮತ್ತಷ್ಟು ಪ್ರಯತ್ನ ಮಾಡಲು ಹೋಗಿದ್ದರಿಂದ ಅಲ್ಲಿಂದ ರಕ್ತ ಜಿನುಗಿತ್ತು. ಅದನ್ನು ಕಂಡವನು ತಕ್ಷಣವೇ ಅವಳ ಕೈಲಿದ್ದ ತಟ್ಟೆಯನ್ನು ಕಸಿದು ಟೇಬಲ್ ಮೇಲಿಟ್ಟು ಅವಳ ಗಾಯಕ್ಕೆ ಆಯಿಂಟ್ಮೆಂಟ್ ಹಾಕಿ ಬ್ಯಾಂಡೇಜ್ ಮಾಡಿದ. ನಂತರ, ನಿನಗೇನಾದರೂ ತಲೆ ಕೆಟ್ಟಿದೆಯಾ? ಅಷ್ಟು ನೋವಿದ್ದಾಗ ಸರ್ಕಸ್ ಮಾಡುವ ಬದಲು ನನಗೆ ಹೇಳಬಹುದಿತ್ತು ತಾನೆ, ನಾನೇ ತಿನ್ನಿಸುತ್ತಿದ್ದೆ ಸ್ಟೂಪಿಡ್ ತಂದು ಎಂದು ಅವಳಿಗೆ ಬೈದು ತಟ್ಟೆಯನ್ನು ಕೈಗೆತ್ತಿಕೊಂಡರೆ ಅವಳು ಮೂತಿ ತಿರುವಿ, ಕೊಡಿ ನಾನೇ ತಿಂತೀನಿ ಎಂದು ಪ್ಲೇಟ್ ತೆಗೆದುಕೊಳ್ಳಲು ಹೋಗಿದ್ದಳು. ಅದನ್ನು ಅವಳಿಗೆ ಕೊಡದೆ ಹಿಂದಕ್ಕೆ ಎಳೆದುಕೊಂಡು, ಈಗ ಸುಮ್ಮನೆ ನಾನು ಕೊಟ್ಟ ತುತ್ತು ತಿಂದರೆ ಸರಿ ಎನ್ನುತ್ತಾ ಅವಳಿಗೆ ತುತ್ತು ಮಾಡಿ ತಿನ್ನಿಸಿದ್ದ. ಅವಳ ಮನಸ್ಸು ಅವನ ಪ್ರತಿಯೊಂದು ನಡೆಗೆ ಸೋಲುತ್ತಿದ್ದರೆ ಅವಳ ಬುದ್ಧಿ ಮಾತ್ರ ಅವನು ನಿನ್ನವನಲ್ಲ ಎಂದು ಸಾರಿ ಸಾರಿ ಹೇಳುತ್ತಿತ್ತು. ಆರಾಧ್ಯ ಎಷ್ಟೇ ಅವನಿಂದ ದೂರವಿರಲು ಪ್ರಯತ್ನಿಸಿದರೂ ಅವನ ಪ್ರೀತಿ ಕಾಳಜಿಯ ಮುಂದೆ ಸೋತು ಹೋಗಿದ್ದಳು. ಸತ್ಯ ಹಾಗೂ ಸುಳ್ಳುಗಳ ನಡುವೆ ಡೋಲಾಮಯವಾಗಿತ್ತು ಅವಳ ಮನಸ್ಸು. ಇತ್ತ ಆರ್ಯನಿಗಾಗಿ ಊಟ ತಂದ ಶಾರದಮ್ಮ ಅವರು ಅವನು ಅವಳಿಗೆ ಊಟ ಮಾಡಿಸುತ್ತಿರುವುದನ್ನು ಕಂಡು ನಕ್ಕು ಹಿಂತಿರುಗಿದ್ದರು. ಅವನು ಅವರಿಗೆ ಪರಿಚಯವಾದ ದಿನವೇ ಅರಿವಾಗಿತ್ತು ಅವರಿಗೆ ಅವನು ಅವಳನ್ನು ಪ್ರೀತಿಸುತ್ತಿರುವನೆಂದು. ಅವಳಿಗೆ ಊಟ ಮಾಡಿ ಮಾತ್ರೆ ಕೊಟ್ಟು ಅವಳು ಮಲಗುವವರೆಗೂ ಅಲ್ಲೇ ಇದ್ದು ನಂತರ ಕೆಳಗೆ ಬಂದಿದ್ದ ಶಾರದಮ್ಮ ಹಾಗೂ ಆರ್ಯ ಇಬ್ಬರು ಅದು ಇದು ಮಾತನಾಡುತ್ತಾ ಊಟ ಮುಗಿಸಿದ್ದರು. ಆರ್ಯ ಊಟ ಮುಗಿಸಿ ಟಿವಿ ನೋಡುತ್ತಾ ಕುಳಿತಿದ್ದ. ಶಾರದಮ್ಮ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡುತ್ತಿದ್ದರು. ಅದೇ ಸಮಯಕ್ಕೆ ಶಾರದಮ್ಮನ ಫೋನ್ ರಿಂಗ್ ಆಗಿತ್ತು. ಫೋನ್ನಲ್ಲಿ ಮಾತನಾಡಿದ ಮೇಲೆ ಅವರ ಮುಖ ಪೂರ್ತಿ ಬಾಡಿ ಹೋಗಿತ್ತು. ಅದನ್ನು ಗಮನಿಸಿದ ಆರ್ಯ ಅವರ ಬಳಿ ಬಂದು ವಿಷಯವೇನೆಂದು ವಿಚಾರಿಸಿದ. ಅದಕ್ಕವರು, ಏನಂತ ಹೇಳಲಪ್ಪ, ನನ್ನ ಮಗಳು ಮದುವೆಯಾಗಿ ಐದು ವರ್ಷಗಳಾದ ಮೇಲೆ ಈಗ ಗರ್ಭಿಣಿಯಾಗಿದ್ದಾಳೆ. ಈ ವಿಷಯ ನನಗೆ ಮೊನ್ನೆಯಷ್ಟೇ ಗೊತ್ತಾಯಿತು. ಗೊತ್ತಾದ ಕೂಡಲೇ ಒಂದು ವಾರ ರಜೆ ಹಾಕಿ ಮಗಳ ಊರಿಗೆ ಹೋಗಬೇಕು ಎಂದುಕೊಂಡಿದ್ದೆ. ಆದರೆ ಅವತ್ತೇ ಆರಾಧ್ಯಗೆ ಹುಷಾರು ತಪ್ಪಿತು. ಈಗ ನನ್ನ ಮಗಳು ಕಾಲ್ ಮಾಡಿ ನಿನ್ನ ನೋಡಬೇಕು ಅನಿಸ್ತಿದೆ ಅಮ್ಮ ಅಂದಳು. ನನಗೂ ಅವಳನ್ನು ನೋಡುವ ತವಕ, ಆದರೆ ಆರಾಧ್ಯ ಇನ್ನೂ ಪೂರ್ತಿ ಸುಧಾರಿಸಿಕೊಂಡಿಲ್ಲ. ಹೀಗಿರುವಾಗ ನಾನು ಹೇಗಪ್ಪ ಹೋಗಲಿ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದರು. ಸ್ವಲ್ಪ ಸಮಯ ಯೋಚಿಸಿದ ಆರ್ಯ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ ಶಾರದಮ್ಮ, ಆರಾಧ್ಯನ ನೋಡಿಕೊಳ್ಳೋಕೆ ನಾವೆಲ್ಲರೂ ಇದ್ದೀವಲ್ಲ. ನಾನು ಈಗಲೇ ಅರ್ಥಗೆ ಕಾಲ್ ಮಾಡ್ತೀನಿ, ನೀವು ಬರುವವರೆಗೂ ಅವಳು ಇಲ್ಲೇ ಇರುತ್ತಾಳೆ, ಓಕೆನಾ ಎಂದಿದ್ದ.
ಅವನು ಹೇಳಿದ ಮಾತು ಕೇಳಿ ಕೊಂಚ ನಿರಾಳವಾದರೂ ಒಂಟಿ ಹುಡುಗಿಯನ್ನು ಅವನೊಂದಿಗೆ ಬಿಟ್ಟು ಹೋಗಲು ಅವರ ಮನಸ್ಸು ಹಿಂದೇಟು ಹಾಕಿತು. ಕೊನೆಗೂ ಅರ್ಥ ಬಂದ ಮೇಲೆ ಅವರು ಅಲ್ಲಿಂದ ಹೊರಟಿದ್ದು. ಅವರ ಈ ವರ್ತನೆಯಿಂದ ಆರ್ಯನಿಗೇನೂ ಬೇಸರವಾಗಲಿಲ್ಲ. ಬದಲಾಗಿ ಅವರಿಗೆ ಅವಳ ಮೇಲಿರುವ ಕಾಳಜಿ ಕಂಡು ಖುಷಿಯಾಗಿತ್ತು. ವಿಷಯ ತಿಳಿದ ಆರಾಧ್ಯ ಕೂಡ ಅವರನ್ನು ಖುಷಿಯಾಗಿಯೇ ಕಳುಹಿಸಿಕೊಟ್ಟಿದ್ದಳು. ಜೊತೆಗೆ ಒಂದು ವಾರ ಅರ್ಥ ನನ್ನ ಜೊತೆಗಿರುತ್ತಾಳೆ ಎಂಬ ಖುಷಿಯೂ ಇತ್ತು. ಆದರೆ ಅಂದು ಸಂಜೆಯೇ ಅರ್ಥಗೆ ಅವಳ ಮನೆಯಿಂದ ಕಾಲ್ ಬಂದಿದ್ದರಿಂದ ಆರಾಧ್ಯಳನ್ನು ಆರ್ಯನ ಸುಪರ್ದಿಗೆ ಬಿಟ್ಟು ತನ್ನ ಊರಿಗೆ ಹೊರಟಿದ್ದಳು. ಆರಾಧ್ಯಗೆ ಬೇರೆ ದಾರಿಯಿಲ್ಲದೆ ಸುಮ್ಮನಾದಳು. ಅರ್ಪಿತ ತಂದೆ ತಾಯಿಗೆ ವಿಷಯ ತಿಳಿಸಿದ್ದರೆ ಇಷ್ಟು ಹೊತ್ತಿಗೆ ಇಲ್ಲಿ ಇರುತ್ತಿದ್ದರು. ಆದರೆ ಆರಾಧ್ಯಳೆ ಅವರಿಗೆ ವಿಷಯ ತಿಳಿಯದಂತೆ ನೋಡಿಕೊಂಡಿದ್ದಳು. ಅವಳ ಫೋನ್ ಸ್ವಿಚ್ ಆಫ್ ಆಗಿರುವುದನ್ನು ಕೇಳಿ ಅವರು ಗಾಬರಿಯಾಗಿರುತ್ತಾರೆಂದು ಮನೆಗೆ ಬಂದ ದಿನವೇ ಅವರಿಗೆ ಕಾಲ್ ಮಾಡಿ ಮಾತನಾಡಿದಳು. ಅವಳು ಅಂದುಕೊಂಡಂತೆ ಅವರಾಗಲೇ ಅವಳನ್ನು ನೋಡಲು ಚಿಕ್ಕಮಗಳೂರಿಗೆ ಹೊರಟು ನಿಂತಿದ್ದರು. ಇಲ್ಲಿಗೆ ಬಂದರೆ ನನ್ನನ್ನು ಈ ರೀತಿ ಕಂಡು ಸುಮ್ಮನೀಗ ಭಯಬೀಳುತ್ತಾರೆ ಎಂಬ ಕಾರಣಕ್ಕೆ ಅವಳೇ ನಾನು ಪ್ರಾಜೆಕ್ಟ್ಗೆಂದು ಬೇರೆ ಊರಿಗೆ ಬಂದಿದ್ದೇನೆ.